ಕಳೆದ ಒಂಬತ್ತನೇ ತಾರೀಕಿನ ರಾತ್ರಿಯಿಂದ ಹತ್ತನೇ ತಾರೀಕಿಗೆ ಬೆಳಗ್ಗೆ ವರೆಗೆ ಮಧ್ಯರಾತ್ರಿಯಲ್ಲಿ ಆಗಿರುವಂಥ ಒಂದು ಘಟನೆ ಶಹಬಾದ್ ತಾಲೂಕಿನ ಮುತ್ಗ ಗ್ರಾಮ ನಮ್ಮ ಪೊಲೀಸ್ ಸಮಾಜದ ಗುರುಗಳು ಪೂಜನೀಯರಾದಂಥ ನಿಜಶರಣ ಅಂಬಿಗಾರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಲಾಯಿತು ನಮ್ಮ ಸಮಾಜದ ಬಂಧು ಬಾಂಧವರು ಪ್ರತಿಯೊಂದು ಕಡೆ ಇದು ಏನು ಆಕ್ರೋಶಗೊಂಡು ಸ್ಟ್ರೈಕ್ಗಳು ಮಾಡಿದ್ರು ಪ್ರತಿಭಟನೆ ಮಾಡಿದರು ಆ ಒಂದು ಪ್ರತಿಭಟನೆ ಅದಕ್ಕೆ ಸ್ಪಂದಿಸಿ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಬಹಳ ಕಷ್ಟಪಟ್ಟು ಒಂದು ಚಾಕಚಕ್ಯತೆಯಿಂದ ಆ ಆರೋಪಿ ಈಗ ಬಂಧಿಸಿದ್ರು ಅದು ಯಾರು ಮಾಡ್ಯಾರ ಅನ್ನೋವಂಥ ಒಂದು ಕ್ಲೂ ತೊಗೊಂಡು ಅವರಿಗೆ ಬಂಧಿಸಿದರು ಬಂಧಿಸಿದಾಗ ನಮ್ಮವರೇ ನಮ್ಮ ಸಮಾಜದವರೇ ಆದಂಥ ಅವರ್ಣಮ್ಯಾಕೆಯವರವ್ರು ಹೋಗಿ ಇವರು ಮಾಡಿಲ್ಲ ಇವರು ಮಾಡ್ಯಾರ ಇವರು ಮಾಡಿಲ್ಲ ಅಂತ ಹೇಳಿದ್ರ ಬಳಕೆ ಇನ್ನೊಬ್ಬರು ಯಾರು ಅಂತ ಮಾಡ್ಯಾರಂಥೇಳ್ಬೇಕಲ್ಲ ಅದು ಅವರು ಹೇಳಲಿಲ್ಲ ಅವ್ರು ಮಾಡಿಲ್ಲ ಅವರು ತಪ್ಪಿತಸ್ತಾರಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ಇದೆ ನಮಗೆ ನಮ್ಮ ಸಮಾಜದ ಒಂದು ಯಾರು ಸ್ವಲ್ಪ ಪಾಪ ತಿಳಿಲಾರ್ದೇ ಒಂದು ಮುಗ್ಧರು ಇರ್ಬೋದು ಮಾಡಿರ್ಬೋದು ಅವರ ಹಿಂದೆ ಇರೋರು ಯಾರು ಅದು ಬಿ ಜೆ ಪಿಯ ನಾಯಕ ಅರ್ಲಿ ಮಾರ್ನಿಂಗ್ ಮೂರ್ತಿ ಭಗ್ನ ಆಗಿದೆ ಮುಂಜಾನೆ ಫಸ್ಟ್ ಕಾಲು ಆ ಶಿವರಾಜ್ ಅನ್ನುವಂಥ ವ್ಯಕ್ತಿ ಮಣಿಕಂಠ ರಾಠೋಡ್ ಈತನಿಗೆ ಫೋನ್ ಮಾಡ್ತಾನೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವರು ಸಿ ಸಿ ಟಿ ವಿನಲ್ಲಿ ಬರಲಾರಂಥವ್ರು ಏನು ಮಾಡಿದ್ರು ಒಂದು ಒಂದು ಡಾಗ್ ಸ್ಕಾಡ್ ತೊಗೊಂಡು ಹೋಗಿ ಮೈಸಾಗಿ ಅವ್ರೇನು ಕ್ಯಾಪ್ಚರ್ ಮಾಡಬೇಕು ಮಾಡಿದರು ಈಗ ಪೊಲೀಸರು ಮಾಡಿದ್ದ ತಪ್ಪಂತೀರ ಆಯಿತು ಯಾವುದೇ ವಿಷಯ ಎಲ್ಲೇ ಏನಾದರೂ ನಮ್ಮ ಅಭಿವೃದ್ಧಿ ಪರ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಸುಪುತ್ರ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರ ಹೆಸರು ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು ಅಂದ್ರೆ ಯಾರು ಏನು ತಪ್ಪು ಮಾಡಲಿ ಎಲ್ಲೇ ಒಂದು ನ್ಯಾಚುರಲ್ ಡೆತ್ ಆಯ್ತಲ್ಲ ಅದು ಅನ್ಯಾಚುರಲ್ ಡೆತ್ ಅನ್ನೋದು ಸ್ಟ್ರೈಕ್ಗಳು ಮಾಡೋದು ಆಮೇಲೆ ಇಲ್ಲೇ ಸಲ್ಲದ ಪ್ರಕರಣಗಳಿಗೆಲ್ಲ ಇವರಿಗೆ ಇವ್ರು ತಪ್ಪಿಂದೆ ಆಯಿತು ಇವ್ರ ತಪ್ಪಿಂದೆ ಆಯಿತು ಪ್ರಿಯಾಂಕ್ ಖರ್ಗೆ ಅವರು ತಪ್ಪಿನಿಂದ ಆಯಿತು ಆಮೇಲೆ ಏನತ್ತವ ಅವು ಅವು ಮುಂದೆ ಇನ್ವೆಸ್ಟಿಗೇಷನ್ ಆದ ನಂತರ ಏ ಇಲ್ಲ ಇಂಥವ್ರು ಮಾಡಿದ್ರು ಅಂತ ಆರೋಪಿಗಳು ಸಿಗ್ತಾ ಇದ್ದಾರೆ ಈ ಒಂದು ಬಿ ಜೆ ಪಿಯ ನಾಯಕರ ಒಂದು ಕೈವಾಡ ಈ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚೋದು ಅವರ ರಾಜಕೀಯ ನಡೆದಿದ್ದೇ ಇದ್ರ ಮೇಲೆ ಏನಂತಂದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮ್ ಅಂಥೇಳಿ ಮಾಡಿ ಅವರು ಹಿಂದೂ ಮತ್ತು ಮುಸ್ಲಿಂ ಜನಾಂಗರು ಆಡ್ತಾ ಇರಬೇಕು ಆ ಓಟ್ಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋ ಸಲುವಾಗಿ ಈ ಥರ ಮಾಡ್ತಾರಂತ ಇದು ಜಗಜ್ಜಾಹೀರಾದಂಥ ಮಾತು ಜಗಳ ಹಚ್ಚುವ ಕೆಲಸ ಆ ಊರಲ್ಲೂ ಆಗಿತ್ತು ಆ ಊರಲ್ಲಿ ಆಗಿ ಅಲ್ಲಿ ಒಬ್ಬ ಎಸ್ ಟಿ ಸಮಾಜದ ಹುಡುಗ ಅವನ ಮೇಲೆ ಡೌಟ್ ಬರುವಂಗೆ ಮಾಡಿದ್ರು ಇನ್ನೊಬ್ಬ ಮುಸ್ಲಿಂ ಸಮಾಜದ ಕೆಲವ್ರಿಗೆ ಅವ್ರ ಮೇಲೆ ಬರುವಂಗೆ ಮಾಡಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಇವತ್ತಿನ ದಿವಸ ಅವ್ರು ಮಾಡಿರುವಂತಹ ಕಾರ್ಯಕ್ಕೆ ಇವತ್ತಿನ ದಿವಸ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಯಾಕಂತಂದ್ರೆ ಕೆಲಸ ಮಾಡ್ದ ಮಾಡಿದಕ್ಕೆ ನಾವು ಅದಕ್ಕೆ ಥ್ಯಾಂಕ್ಸ್ ಹೇಳಬೇಕು ಅವರು ಅತೀ ಸೂಕ್ಷ್ಮವಾದ ಇಂಥ ವಿಷಯಗಳಲ್ಲಿ ಯಾವುದೇ ಒಂದು ಗಡಬಡ ಮಾಡೋದು ಅರ್ಜೆಂಟ್ ಮಾಡಿ ಯಾರಿಗಾರ ಕ್ಯಾಪ್ಚರ್ ಮಾಡೋದು ಸುಮ್ಮ ಸುಮ್ಮನೆ ಯಾರ ಮೇಲೆ ಆರೋಪ ಮಾಡೋದು ಅವರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇದೆ ಅದೇ ಥರ ಅವರು ನಡ್ಕೊಂಡಿದ್ದಾರೆ ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹೇಳ್ತೀನಿ ನೀವು ಅಭಿವೃದ್ಧಿ ಮಾಡಿ ಹೆಸರು ಮಾಡ್ಕೋರಿ ಜಾತಿಗಳಲ್ಲಿ ಜಗಳ ಹೆಚ್ಚಿಗೆ ಸಿಂದ ನೀವು ಏನದಲ್ಲ ರಾಜಕೀಯ ಮಾಡೋದು ಮಾಡಬೇಡ್ರಿ ಅದರಲ್ಲಿ ಏನು ಸಿಗ್ತದೆ ಒಳ್ಳೇದಾಗಬೇಕು ಜನಪರವಾದ ಕಾರ್ಯಗಳನ್ನು ಮಾಡಿರಿ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಪ್ರತಿಯೊಂದು ಇದೇ ತಾಲೂಕ ಚಿತಾಪುರ್ ಹ್ಯಾಂಗಿತ್ತು ಅವರು ಕೈ ಮ್ಯಾಗ ತೊಗೊಂಡ ನಂತರ ಎಷ್ಟು ಡೆವಲಪ್ ಆಗ್ಯದ ಕಣ್ಣಿನದ್ರೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕಣ್ಣಿನದ್ರೆ ಕಾಣುವಂತೆ ನಿಮ್ಮ ಪತ್ರಿಕಾ ಪತ್ರಿಕೆಯ ನಮ್ಮ ಬಂಧುಗಳಿಗೂ ಇದು ಗೊತ್ತು ಕಣ್ಣಿಗೆ ಅಭಿವೃದ್ಧಿ ಪರ ಕೆಲಸಗಳು ಅವ್ರು ಮಾಡಿದ್ದಾರೆ ಮಾತಾಡ್ತಾ ಅವ್ರು ಮಾಡಿದ್ದೆ ಈಗ ನಮ್ಮ ನಮ್ಮ ನಾಯಕರು ಕಾಂಗ್ರೆಸ್ ಪಾರ್ಟಿಯ ನಾಯಕರು ಮಾಡಿರುವಂತಹ ಏನು ಕೆಲಸಗಳವಲ್ಲ ಅವೇ ಇವತ್ತಿನ ದಿವಸ ನೀವು ಕಲಬುರಗಿ ಜಿಲ್ಲೆ ನೋಡಿರಿ ಕಲಬುರಗಿ ಕ್ವಾರ್ಟರ್ಸ್ ನೋಡಿರಿ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರಾಗಲಿ ಧರ್ಮಸಿಂಗ್ ಸಾವ್ರಾಗಲಿ ಅವರು ಮಾಡಿರುವಂತಹ ಏನು ಕೆಲಸಗಳೇ ಇವತ್ತಿನ ದಿವಸ ಮಾತಾಡ್ತಾವೆ ದಯಮಾಡಿ ಭಾರತೀಯ ಜನತಾ ಪಕ್ಷದವ್ರಿಗೆ ಒಂದು ನಾವೊಂದು ವಿನಂತಿ ಅಂತ ಹೇಳ್ಕೊರಿ ನಾಗನ್ ಪಾಪ ಅವ್ರಿಗೆ ಏನು ಹೇಳೋದಿಲ್ಲ ವಿನಂತಿನೇ ಮಾಡ್ತೀವಿ ನೀವು ಕೆಲಸ ಮಾಡಿ ಪ್ರೋಗ್ರೆಸ್ ಕೊಟ್ಟು ಓಟ್ಗಳು ತೊಗೋರಿ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚಿ ಓಟ್ ತೊಗೊಳೋದು ಕೆಲಸ ಮಾಡಬೇಡ್ರಿ ಅನ್ನೋ ಒಂದು ವಿಷಯ ಅದಕ್ಕೆ ಈ ಈ ಒಂದು ಈ ವಿಷಯವಾಗಿ ತಾವು ನಮಗೆ ಭವನದಲ್ಲಿ ಹೋಲಿಯ ಕಬಲಿಗ ಸಮಾಜದ ಒಂದು ಮಾಧ್ಯಕ್ಷರಿಗೆ ಬಂದಿರತಕ್ಕಂಥ ಮಾಧ್ಯಮದ ಧನ್ಯವಾದಗಳು ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಸಮಾಜದ ಮುಖಂಡರಾಗಿರ್ತಕ್ಕಂಥ ರಾಜಗೋಪಾಲ್ ರೆಡ್ಡಿ ಮತ್ತು ನಮ್ಮ ಸಾವಣ ನೀಲಪ್ಪಳವರು ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಕಿರಿಯ ಮುಖಂಡರು ಇವತ್ತು ವಿಶೇಷವಾಗಿ ಮುತುಗಾ ಗ್ರಾಮದಲ್ಲಿ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಮತಗಾ ಗ್ರಾಮದಲ್ಲಿ ನೀರು ಚರಣ ಅಂಬಿಗರ ಚೌಡ ಮೂರ್ತಿ ಭದ್ರಗೊಳಿಸಿಕೊಳ್ತಕ್ಕಂಥ ಒಂದು ವಿವೇಕತರವನ್ನು ಖಂಡಿಸಿ ಇವತ್ತು ನಾವು ಎಲ್ಲರೂ ಕೂಡಿಕೊಂಡು ಪ್ರತಿಭಟನೆ ಇವತ್ತು ನಾವು ಚಿತ್ತಾಪುರದಲ್ಲಿ ಆಗಿರ್ಬೋದು ಇವತ್ತು ಆಗಿರ್ಬೋದು ಇವತ್ತು ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಕಾಳಿಗೆಯಲ್ಲಿ ಗುಲ್ಬಾರದಲ್ಲಿ ಸಹ ಪ್ರತಿಭಟನೆ ಮಾಡಿ ಯಾರೇ ಪದ್ಮಗೊಳಿಸತಕ್ಕಂಥ ಶರಣರ ಮೂರ್ತಿನ ಬದಲುಗೊಳಿಸಿದಂಥ ವ್ಯಕ್ತಿಗೆ ವ್ಯಕ್ತಿಗಳಿಗೆ ಇವತ್ತು ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕಂತ ಹೇಳಿದ್ರು ಅದೇ ಪ್ರಕಾರ ಇವತ್ತು ಇವತ್ತು ಜಿಲ್ಲಾ ಎಸ್ ಪಿ ಆಗಿರ್ಬೋದು ಇವತ್ತು ಡಿ ಎಸ್ ಪಿ ಆಗಿರ್ ಶಂಕರಗೌಡ ಇರ್ಬೋದು ಸಿ ಪಿ ಐಗಳಾಗಿರ್ಬೋದು ಎಲ್ಲರೂ ಕೂಡಿಕೊಂಡು ಇವತ್ತು ಯಾರೇ ತಪ್ಪು ಮಾಡಿದರೂ ಅವ್ರನ್ನ ಶಿಕ್ಷೆ ಒಳಪಡಿಸ್ತಕ್ಕಂಥೇಳಿ ನಾವೆಲ್ಲರೂ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಸಹ ಇವತ್ತು ನಾವು ನೆನಪಿಗೆ ತರಬೇಕಾದ್ರು ಆದರೆ ಇವತ್ತು ಒಂದು ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಿಕ್ಕ ಚಿತ್ರಾಪುರ ಮಕ್ಕಳ ಶಾಸಕರಾಗಿರ್ತಕ್ಕಂಥ ಮತ್ತು ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ಸರ್ಕಾರ ಸಚಿವರಾಗಿರ್ತ ಪ್ರಿಯಾಂಕಾ ಕರಿಗೋರು ಸರ್ ಅವರು ಯಾರೇ ಇರಲಿ ಅವರನ್ನು ಅಧಿಕಾರಿಗಳಿಗೆ ಹರಿಸಿ ಅಧಿಕಾರಿಗಳಿಗೆ ಸೂಕ್ತ ಯಾರು ತಪ್ಪು ಮಾಡಿದರೆ ಅವ್ರನ್ನ ಬಂಧಿಸಿ ಅಂತ ಏನು ಆದೇಶ ಮಾಡಿದರು ಅದು ನಿಜವಾಗಿರ್ತಕ್ಕಂಥ ಮಾತು ಆದರೆ ಅದನ್ನು ಇವತ್ತು ಬಿ ಜೆ ಪಿಯವರು ಇವತ್ತು ಒಣ ಮೇಕೇರಿ ಇರ್ಬೋದು ಮಣಿಕಾಂತ್ ರಾಠೋಡ್ ಇರ್ಬೋದು ಅವರು ಇದರ ಬಗ್ಗೆ ಒಣ ಏನಾದರೂ ತಪ್ಪು ಮಾಡಿದರೆ ಪ್ರಿಯಾಂಕಾ ಖರ್ಗೆ ಅವರು ಭೂಮಿ ಕೊಡ್ತಾರೆ ನಮ್ಮವರೇ ನಾವು ತಪ್ಪು ಮಾಡಿ ಇವತ್ತು ಮ್ಯಾಗ ಹಾಕೋದು ತಪ್ಪ ಅದಕ್ಕಾಗಿ ನಾವು ಏನಾದರೂ ಮಾಡಿದರೆ ಬಿ ಜೆ ಪಿಯ ಇವತ್ತು ನಾವು ಕಾರ್ಯಕರ್ತರೇ ಇವತ್ತು ನಮ್ಮ ಅಂಬಿಕರ ಚೌಡಣ ಮೂರ್ತಿಯನ್ನು ಭಗ್ನಗೊಳಿಸತಕ್ಕಂಥದ್ದು ನಾವು ನೆನೆಸಲೇಬೇಕು ಆದ ಅವರಿಗೆ ಇವತ್ತು ನಾವು ತಿಕ್ಕಾರ ಕೊಡ್ತಕ್ಕಂಥದ್ದು ಖಂಡನೆ ಹೇಳ್ತಕ್ಕಂಥದ್ದು ಈ ರೀತಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಒಡೆದಾಡ್ತಕ್ಕಂಥದ್ದು ಬಿ ಜೆ ಪಿಯವರ ಅದ ಬಿ ಜೆ ಪಿಯವರು ಇವತ್ತು ತಮ್ಮದೇ ಆದಂಥ ಒಂದು ಅಂದ ಇಟ್ಕೊಂಡು ಇವತ್ತು ಅನುದಾನ ಅಂತ ಇವತ್ತು ಬಿ ಜೆ ಪಿಯ ಕಾರ್ಯಕರ್ತ ನಮ್ಗೆ ಅನುದಾನ ಬೇಕಾಗಿತ್ತು ಡೆವಲಪ್ಮೆಂಟ್ ಮಾಡೋಕ್ಕಂತ ಅದಕ್ಕಾಗಿ ಇದು ಮಾಡ್ತಾರೆ ಅಂತ ಹೇಳ್ತಾರೆ ಅದು ಅಪರಾಧಿ ಸರಿಯಲ್ಲ ಅನುದಾನ ಕೇಳಿದರೆ ಕೊಡ್ತಕ್ಕಂಥ ಶಾಸಕ ಹಾಲದಲ್ಲಿ ಇವತ್ತು ಪ್ರಿಯಾಂಕ ಖರ್ಗೆ ಅವರವರು ಕರ್ನಾಟಕ ಸರ್ಕಾರದಲ್ಲಿ ಅನೇಕ ಭವನಗಳು ನಮ್ಮ ಎಲ್ಲ ಸಮದ ಭವನ ತಳಸಳ್ಳಿ ಮಲ್ಲಪ್ಪ ಮಹಾರಾಜರ ಮಠ ಇರ್ಬೋದು ಮತ್ತು ಇಲ್ಲಿ ಮುಗನಾಗುವ ಪರಮ ಪೂಜ್ಯರಾಗಿರ್ತಕ್ಕಂಥ ಬಂದರ ಸಮಾಜದವ್ರಿಗೆ ಅವರಿಗೂ ಸಹ ಒಂದೊಂದು ಕೋಟಿ ರೂಪಾಯಿ ಮತ್ತು ಇವತ್ತು ನಮ್ಮ ಮುಘಾಂಗದಲ್ಲಿರ್ತಕ್ಕಂಥ ಮಠಕ್ಕೆ ಸಹ ಅವ್ರಿಗೂ ಸಹ ದುಡ್ಡು ಕೊಡ್ತೀರ ಕರ್ದಾನ ಕೊಟ್ಟಿರ್ತಕ್ಕಂಥವ್ರು ಇವತ್ತು ಪೇಡ್ಸೂರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಸೂಗುರ್ದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅನೇಕ ಮಠ ಮಾನ್ಯರಿಗೆ ಸಹ ಇವತ್ತು ಹಣ ಕೊಟ್ಟು ಡೆವಲಪ್ ಮಾಡಿರ್ತಕ್ಕಂಥ ಒಬ್ಬ ನಾಯಕರು ಯಾರಾದ್ರೆ ಇವತ್ತು ಪ್ರಿಯಾಂಕಾ ಸ್ಪಷ್ಟವಾಗಿ ಹೇಳೋರು ಅವ್ರು ಇವತ್ತು ಅವ್ರು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಬಿ ಜೆ ಪಿ ಅವ್ರಿಗೆ ಉಪಯೋಗ ಇವತ್ತು ಮಣಿಕಾಂತ್ ರಾಠೋಡ್ ಇರ್ಬೋದು ಇವತ್ತು ಅವೋಣ ಮ್ಯಾಕೇರಿ ಇರ್ಬೋದು ನೀವು ರಾಜಕೀಯ ಮಾಡೋದಿರ್ತಾರೆ ನೀವು ಮುಂದಾಗಿ ಬಂದ್ ಮಾಡ್ರಿ ಸಮಾಜನ ತಲೆಮ್ ಕೂರ್ಸ್ಕೊಂಡು ಮಾಡ್ಬಾರೀ ತಯಾರಣ್ಣ ಮೇಕೇರಿ ತಮ್ಮ ಸರ್ ಅವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅದೇ ಹೇಳಿ ಸಮಾಜದ್ದಾಗ ಪಕ್ಷ ಬರಬಾರ್ದು ಸಮಾಜ ಬರ್ಬೇಕಂತ ನಾವು ಹೇಳ್ತೀವಿ ಸಮಾಜ ಬಂದ ಸಮಾಜ ಒಕ್ಕಟ್ಟಾಗಿರ್ರಿ ನೀವು ಪಕ್ಷ ಇದ್ದಾಗ ಮತ್ತೊಬ್ಬರದ್ದು ಹೋಗ್ಬಾರ್ದು ಅಂತ ನಾವು ಹೇಳ್ತೀವಿ ಈಗ ಪಕ್ಷಾತೀತವಾಗಿ ಹೋರಾಟ ಮಾಡಿ ಪಕ್ಷದ ಹೆಸರು ಬರ್ತಾ ಇದಿಲ್ಲ ಇದೇನು ರಾಜಕೀಯ ಅಂತ ಇದು ಗ್ರೂಪ್ ಏನಾದ್ರು ಗುರುತಾರ ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಕಾಂಗ್ರೆಸ್ನ ಪಕ್ಷದ ನಾಯಕ ಆ ಕ್ಷೇತ್ರದ ಶಾಸಕ ಈಗ ಅವ್ರ ಬಗ್ಗೆ ಅವೇಳನಕಾರಿ ಮಾತಾಡ್ತಕ್ಕಂಥದ್ದು ಅವ್ರು ಏನು ಮಾಡಿದ್ರನ್ನ ಯಾರೇ ಸತ್ತರು ಯಾರ್ಯಾರು ಕಟ್ಟರು ಸಹ ಪ್ರಿಯಾಂಕರ ಮೇ ಹಾಕೋದು ತಪ್ಪಲ್ಲ ಏನು ಮಾಡಿದ್ರನ್ನ ಯಾರು ತಪ್ಪು ಮಾಡಿ ಅವ್ರಿಗೆ ಉರ್ಸ್ತಕ್ಕಂಥ ಮಾಡಬೇಕು ಇವತ್ತು ಇವತ್ತು ಪ್ರಿಯಾಂಕಾ ಖರ್ಗೆ ಅವರೇ ಮಾಡ್ತಾರಾ ಪ್ರಿಯಾಂಕಾ ಕರಿ ಅವ್ರದ್ದು ಕುಮ್ಮ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅವ್ರು ಯಾವತ್ತೂ ಇಂಥದ್ದು ಮಾಡಿಲ್ಲ ಯಾಕಂದ್ರೆ ಅವರು ಪ್ರಿಯಾಂಕಾ ಕರಿಯವರು ಯಾವಾಗಲೂ ಶಾಂತಿ ಸಾವಿರ ಪುಟ್ಟ ಬಸವ ಅಂಬೇಡ್ಕರ್ ತತ್ವ ಮೇಲೆ ನಡೀತಕ್ಕಂಥ ಒಬ್ಬ ಯುವ ನಾಯಕರ ಅದರ ಬಗ್ಗೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ಸರ್ ತಾವೆಲ್ಲರೂ ಇವತ್ತು ಏನೇ ಮಾಡಿದರೂ ಸಹ ಇವತ್ತು ನಾವು ಬಿ ಜೆ ಪಿಯವರು ಇವತ್ತು ಅವರೇ ಮಾಡಿ ಇವತ್ತು ಅವರೇ ಅವರಿಗೆ ಬಿಡಿಸ್ಲಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಇವತ್ತು ಅನೇಕ ಸಂದರ್ಭಗಳಲ್ಲಿ ಮಾಡ್ಯಾರ ಆದರೆ ಇವತ್ತು ಈ ರೀತಿ ಮಾಡಿರ್ತಕ್ಕಂಥ ನಮ್ಮ ಸಮಾಜದವರು ಮಾಡ್ಯಾರ ಅಂತೇಳಿ ನಮ್ಗೆ ಸಹ ಒಂದು ದೊಡ್ಡ ಕುಂದು ಅದ ಅದಕ್ಕಾಗಿ ನೋವು ಅದ ಆ ನೋವನ್ನು ಸಹ ಕಷ್ಟವನ್ನು ನಿವಾರಿಸ್ಬೇಕಾದ್ರೆ ಭಾಳ ಕಷ್ಟ ಅದ ಯಾರ್ಯ ಸಮಾಜರಲ್ಲಿ ಮಾಡಬಾರ್ದು ಅದು ನಾವು ಹಿಂದೆ ಹೋರಾಟ ಮಾಡತಕ್ಕಂಥ ಯಾರ್ಯ ಸಮಾಜ್ರು ಬ ಬಂಧಿಸಬಾರ ತಕ್ಕ ಶಿಕ್ಷೆ ಆಗ್ಬೇಕು ಅಂದೆವು ಅವರ ಆದೇಶದ ಮೇರೆಗೆ ಜಿಲ್ಲಾ ಪೊಲೀಸರು ಇರ್ಬೋದು ಸಂಬಂಧಪಟ್ಟ ಇಲಾಖೆ ಪೊಲೀಸರುಗಳು ಇವರು ಡಿ ಎಸ್ ಪಿ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಮತ್ತು ಇವತ್ತು ಅನೇಕ ನಮ್ಮ ಗಂಧ ಇಲಾಖೆ ಅಧಿಕಾರಿಗಳ ಸಹ ಸೂಕ್ಷ್ಮವಾಗಿ ಪರಿಶೀಲಿಸಿ ಯಾರು ತಪ್ಪು ಮಾಡಿರೋ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಅವ್ರನ್ನ ಟೋಟಿ ಕಳಿಸ್ರೆ ಅವ್ರಿಗೇನು ಫೇಲ್ ಆಗಿದೆ ಅಂತಾರೆ ಆದರೆ ಆಗ್ಬೋದು ಮುಂದೆ ಬರ್ತಕ್ಕಂಥೇಳಿದ್ರೆ ಅವ್ರ ಮುಖ ಎತ್ತಿ ತಿರ್ತಕ್ಕಂಥ ಕೆಲಸ ನಮ್ಮ ಸಮಾಜದಲ್ಲಿ ಆಗೋದಿಲ್ಲ ಈ ರೀತಿ ಮಾಡಿದರೆ ಅದಕ್ಕಾಗಿ ಇವತ್ತು ನಾವೆಲ್ಲರೂ ನಮ್ಮ ಇವತ್ತು ಧನ್ಯವಾದಗಳನ್ನ ಹೇಳಿ ತಾವೆಲ್ಲರೂ ಇವತ್ತು ಬಂದು ನಮಗೆ ಸಹಕಾರ ಮಾಡಿರ್ತಕ್ಕಂಥ ಪತ್ರಿಕೆ ಮಾಧ್ಯಮಿಸಿ ನನ್ನ ಮಾತ್ರ ನೋಡ್ತೀನಿ